ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಏನಂದರೆ ಒಂಥರ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿನೇ ಅಂತ ಹೇಳ್ಬಹುದು. ಇದಕ್ಕೆ ಆಲೂ ಪರೋಟ ಅಂತ ಕರೀತಾರೆ, ಹಾಗೆ ಆಲೂ ಸ್ನ್ಯಾಕ್ಸ್, ಹಾಗೆ ಆಲೂ ಚಪಾತಿ, ನೀವು ಯಾವ್ದು ಬೇಕಾದ್ರೂ ಅಂದ್ಕೊಳ್ಬೋದು. ಸೊ ನಾನು ಇದಕ್ಕೆ ಆಲೂ ಪರೋಟ ಅಥವಾ ಆಲೂ ಚಪಾತಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಈಸಿಯಾಗಿ ಮಾಡಿಕೊಡುವಂತಹ ಟಿಫನ್ ಬಾಕ್ಸ್ಗೆ ಆಗಲಿ ಈ ಥರ ಮಾಡಿಕೊಟ್ರೆ ತುಂಬ ಹೆಲ್ದಿಯಾಗೂ ಕೂಡ ಇರುತ್ತೆ, ಹಾಗೆ ತುಂಬ ರುಚಿಯಾಗೂ ಕೂಡ ಬರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಕ್ವಿಕ್ಕಾಗಿ ಈಸಿ ಮೆಥಡಲ್ಲಿ. ನಾನಿಲ್ಲಿ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಒಂದು ಆಲೂಗಡ್ಡೆಯಿಂದ ನೀವು ಮಿನಿಮಮ್ 2 ಬಾಕ್ಸ್ ಅಂದರೆ 2 ಲಂಚ್ ಬಾಕ್ಸ್ನ ರೆಡಿ ಮಾಡ್ಬೋದು ಹುಡುಗರಿಗೆ. ಸೊ ಒಂದು ದಪ್ಪ ಆಲೂಗಡ್ಡೆನ ತೊಗೊಂಡು ಅದನ್ನು ಈ ಥರ 4 ಪಾರ್ಟ್ ಮಾಡಿಕೊಂಡು ಕುದಿಸ್ಕೊತಾ ಇದ್ದೀನಿ. ಅದನ್ನು ನೀರಲ್ಲಿ ಸ್ವಲ್ಪ ನೀರು ಬಟಾಟಿ ಮುಳುಗೋವರೆಗೂ ನೀರು ಹಾಕ್ಕೊಂಡು ಕುದಿಸ್ಕೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬಟಾಟಿನ ಹಾಕ್ಕೊಂಡು ಕುದಿಸ್ಕೊಳ್ಳಿ. ಸೊ ಈಗ ಇದು ಆ ಸೈಡ್ ಕುದಿಯೋಕ್ಕಿಡೋದ್ರಲ್ಲಿ ಇಷ್ಟೊತ್ತಿಗೆ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟಿಗೆ ಒಂದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಳ್ಳಿ ಅದನ್ನು. ಹಾಗೆ ಇಲ್ಲಿ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಗೋಧಿ ಹಿಟ್ಟು ನಿಮ್ಮ ಹತ್ರ ಇಲ್ಲಾಂದರೆ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಗೋಧಿ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಗೋಧಿ ಹಿಟ್ಟು ಸಾಫ್ಟ್ ಹಂಗೆ ಬರಬೇಕು, ಇಲ್ಲಾಂದರೆ ಕರೆಕ್ಟ್ ಬರೋದಿಲ್ಲ ಅದು ಚಪಾತಿ ಮಾಡೋದಕ್ಕೆ. ಸ್ವಲ್ಪ ಗೋಧಿ ಹಿಟ್ಟು ಸಾಫ್ಟ್ ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ಕಲಿಸ್ತಿದ್ದೀನಿ ನೋಡಿ, ಆ ಥರ ಕಲಿಸ್ಕೊಳ್ಳಿ. ನೋಡಿ ಈ ಥರ ಬರಬೇಕು. ಪ್ರೆಸ್ ಮಾಡಿದರೆ ಈ ಕ್ವಾಂಟಿಟಿ ಅಂದರೆ ಇಷ್ಟು ಗಟ್ಟಿ ಇರಬೇಕು, ತೀರಾ ಅಳಸಿರಬಾರ್ದು. ಇದು ಮಾಡೋದಕ್ಕೆ ಸ್ವಲ್ಪ ಗಟ್ಟಿ ಇರಬೇಕು. ಹಾಗೆ ಕೈಗೆ ಹಿಟ್ಟು ಹತ್ತಿರಬಾರ್ದು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಮೆತ್ಕೊಂಡ್ಬಿಡಿ. ಸೊ ಇದನ್ನು ಒಂದು 10 ನಿಮಿಷ ಆ ಕಡೆ ನೆನೆ ಹಾಕ್ಲಿಕ್ಕೆ ಇಟ್ಬಿಡಿ. ಸೊ ಇವಾಗ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಹಾಗೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದ್ದರೆ ನೀವು ಇದರಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಜೀರಿಗೆ, ಅಂದರೆ ನೀವು ಯೂಸ್ ಮಾಡ್ತಿದ್ರೆ ಜೀರಿಗೆ ಇಲ್ಲೇ ಡೈರೆಕ್ಟ್ ಹಾಕ್ಕೊಳ್ಳಿ, ಒಗ್ಗರಣೆ ಹಾಕ್ಕೊಳ್ಳೋ ಅವಶ್ಯಕತೆ ಅಂತಲೇ ಬರಲ್ಲ. ಸೊ ಅಲ್ಲಿ ಹಾಕೋಬೋದು ರುಚಿ ಜಾಸ್ತಿ ಬೇಕಂದರೆ. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹಾಗೆ ಅಜ್ವಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಪೇಸ್ಟ್ ಹೇಗೆ ಮಾಡಬೇಕಂದ್ರೆ ಸ್ವಲ್ಪ ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ಮೆಂತ್ಯನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಸ್ವಲ್ಪ ರುಚಿ ಡಿಫ್ರೆಂಟಾಗಿ ಬರುತ್ತೆ, ಅದಕ್ಕೋಸ್ಕರ ಮೆಂತ್ಯ ಆ್ಯಡ್ ಮಾಡ್ಕೊಳ್ಳಿ. ಈ ಪೇಸ್ಟು ಸ್ವಲ್ಪ ತರಿ ತರಿ ರುಬ್ಬಬೇಕು, ಭಾಳ ಸಣ್ಣಂಗೆ ರುಬ್ಬಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿ ಇರಬೇಕು. ನಾನು ರುಬ್ಬಿದ್ದೀನಿ ನೋಡಿ, ಆ ಥರನ ರುಬ್ಕೊಳ್ಳಿ.
ನೋಡಿ, ಇವಾಗ ಪೇಸ್ಟ್ ರೆಡಿ ಆಯಿತು ಎಲ್ಲ. ಇವಾಗ ಆ ಸೈಡು ಬಟಾಟೆ ಗುದ್ದಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಬೆಂದಿದ್ರೆ ಅದನ್ನು ಸಿಪ್ಪೆ ಬಿಡಿಸ್ಕೋಬೇಕು. ಸೊ ನಾನಿಲ್ಲಿ ಚೆಕ್ ಮಾಡ್ತಾ ಇದ್ದೀನಿ ನೋಡಿ, ಬೆಂದಿದೆ ಅಂತ ಗೊತ್ತಾಯಿತು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ತಣ್ಣೀರು ಹಾಕ್ಕೊಂಡು, ಬಿಸಿ ನೀರನ್ನ ತೆಗೆದು ತಣ್ಣೀರು ಹಾಕ್ಕೊಂಡು ಈ ಥರ ಸಿಪ್ಪೆನ ಸುಲ್ಕೋತಾ ಇದ್ದೀನಿ. ಬಟಾಟೆ ಫುಲ್ ಮೆತ್ತಗಾಗಿದೆ ಅಂತಲೂ, ಮೆತ್ತಗಾದರೂ ನಡೀತೆ, ಸ್ವಲ್ಪ ಬಿರುಸಿದ್ರೂ ನಡೀತೆ, ಪರವಾಗಿಲ್ಲ. ಎಲ್ಲ ಬಟಾಟೆನೂ ಈ ಥರ ಸಿಪ್ಪಿನ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಬಟಾಟೆ ಏನು ಮಾಡಬೇಕು, ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ಸಣ್ಣದಾಗಿ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರಲ್ಲಿ ಅದು ಆವಾಗಲೇ ಪೇಸ್ಟ್ ಮಾಡಿ ಇಟ್ಟಿದ್ದೀವಿ ನೋಡಿ, ಅದ್ರ ಜೊತೆಗೇ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಅರಿಶಿನ ಕಲರಿಗೆ ಅಂತ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ ನಾನು. ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಮಿಕ್ಸರಲ್ಲಿ ಒಂದು ರೌಂಡ್ ಗ್ರೈಂಡ್ ಮಾಡಿದ್ರೆ ಸಾಕು, ಇಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಆಗುತ್ತೆ ಅದು. ಸೊ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ನೀವು ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಎಣ್ಣೆನ ಏನು ಮಾಡಬೇಕು, ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಎಣ್ಣೆ ಜಾಸ್ತಿ ಹಾಕೊಳ್ಳೋದ್ರಿಂದ ಅದು ಪೇಸ್ಟ್ ಏನಾಗ್ಬಿಡುತ್ತೆ, ಕರೆಕ್ಟಾಗಿ ಬಂದುಬಿಟ್ಟಿರುತ್ತೆ. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಏನು ಮಾಡಬೇಕು, ಚಟಪಟ ಅಂತ ಸೌಂಡ್ ಬರಬೇಕು ಎಲ್ಲ ಸಾಸಿವೆ. ಜೀರಿಗೆನೂ ಕೂಡ ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಯಾವುದೇ ಒಗ್ಗರಣೆ ಹೊಡ್ಕೋಬೇಕಾದ್ರೆ ಸಾಸಿವೆ ಮತ್ತು ಜೀರಿಗೆ ಎರಡೂ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರನೇ ಯಾವುದೇ ನಾವು ಏನೇ ಪಲ್ಯ ಮಾಡಬೇಕಾದ್ರೂ ಆ್ಯಡ್ ಮಾಡಿ. ಇವಾಗ ನೋಡಿ, ಆಗಲೇ ಪೇಸ್ಟ್ ಮಾಡಿದ್ದೀವಿ ನೋಡಿ, ಅದನ್ನು ಹಾಕೋತಾ ಇದ್ದೀನಿ ನಾನು ಎಣ್ಣೆಯಲ್ಲಿ. ಡೈರೆಕ್ಟ್ ಎಣ್ಣೆಯಲ್ಲಿ ಹಾಕ್ಕೊಂಡ್ಬಿಡಿ. ಎಲ್ಲನೂ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೊಳ್ಳಿ ಇವಾಗ ಚೆನ್ನಾಗಿ. ನೋಡಿ, ಪೇಸ್ಟ್ ಎಷ್ಟು ಸಣ್ಣ ಬಂದಿದೆ, ಎಷ್ಟು ಚೆಂದ ಬಂದಿದೆ ಅಂತ. ಸೊ ಎಲ್ಲ ಪೇಸ್ಟನ್ನು ಹಾಕ್ಕೊಂಡಾಯ್ತು. ಇವಾಗ ನಾನು ಒಂಚೂರು ನೀರು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಒಟ್ಟು ಸ್ವಲ್ಪನೂ ನೀರು ಆ್ಯಡ್ ಮಾಡಬೇಡಿ. ಅಂದರೆ ನೀರು ಹಾಕಿದರೆ ಅದು ಕರೆಕ್ಟಾಗಿ ಬರೋದಿಲ್ಲ ಪೇಸ್ಟು. ಅದಕ್ಕೋಸ್ಕರ ನೀರು ಹಾಕದೇನೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಇದರಲ್ಲಿ ಉಪ್ಪು ಮತ್ತು ಖಾರ ಎಲ್ಲನೂ ಆ್ಯಡ್ ಮಾಡಿದ್ದೀವಿ. ಸ್ವಲ್ಪ ಉಪ್ಪು ಕಡಿಮೆ ಅನಿಸಿದ್ರೆ ನೀವು ಬೇಕಿದ್ದರೆ ಮತ್ತೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಹಾಗೆ ವಿಡಿಯೋ ಏನಾದರೆ ನಂದು ವಿಡಿಯೋ ಇಷ್ಟ ಆಗಿತ್ತಂದ್ರೂ ಒಂದು ಲೈಕ್ ಕೊಡಿರಿ. ಹಾಗೆ ಮಧ್ಯದಲ್ಲಿ ಫಸ್ಟ್ ಟೈಮ್ ನಮ್ಮ ಚಾನಲ್ನೂ ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದೇ ಥರ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ಯಾವುದೇ ಥರ ವಿಡಿಯೋನ ಕ್ವಿಕ್ಕಾಗಿ ನೋಡ್ಕೋಬೋದು. ನಾನು ಹಾಕಿದ ಮೇಲೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇವಾಗ ಏನಾಯಿತು ನೋಡಿ, ಚಪಾತಿ ಹಿಟ್ಟು ಆವಾಗಲೇ ನಾದಿಟ್ಟಿದ್ದೀವಿ ನೋಡಿ, ಅದು ಇವಾಗ ಎಷ್ಟು ಮೆತ್ತಗೆ ಬಂದಿದೆ ಅಂತ ಗೊತ್ತಾಗುತ್ತೆ. ಸೊ ಈ ಥರ ಒಂದು ಚಪಾತಿ ಮಾಡೋ ಅದಕ್ಕೆ ಹಿಟ್ಟು ಒಂದು ರೌಂಡ್ ಶೇಪು ಉಳ್ಳಿ ತೊಗೊಳ್ಳಿ. ಚಪಾತಿ ಎಷ್ಟು ಬೇಕು, ಸಣ್ಣ ಸೈಜ್ ಚಪಾತಿ.
ಅದಕ್ಕೆ ಹಿಟ್ಟು ಹಚ್ಕೊಂಡು ಈ ಥರ ಚಪಾತಿ ಮಾಡ್ಕೊಳ್ಳಿ. ನೀವು ಯಾವ ಸೈಜಲ್ಲಿ ಬೇಕಾದರೂ ಚಪಾತಿನ ಮಾಡ್ಕೊಳ್ಳಿ. ಇದೇ ಸೇಪ್ ಬೇಕಂತ ಏನಿಲ್ಲ, ನೀವು ಯಾವ ಸೇಪ್ ಬೇಕಾದರೂ ಕೊಡಿರಿ. ಆದರೆ ನಾನಿಲ್ಲಿ ಸ್ಕ್ವೇರ್ ಸೇಪ್ ಮಾಡ್ಕೋತಾ ಇದ್ದೀನಿ. ನೀವು ರೌಂಡು ಯಾವ ಸೇಪ್ ಆದರೂ ಮಾಡ್ಕೋಬೋದು. ಸೊ ನಾನಿಲ್ಲಿ ಈ ಥರ ರೌಂಡ್ ಅಂದರೆ ಯಾವ ಥರ ಸೇಪ್ ಮಾಡ್ಕೊಂಡಾದ್ಮೇಲೆ ಈ ಥರ ನೋಡಿ ಚಾಕು ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ ಸೇಪಿ. ಈ ಥರ ಸ್ಕ್ವೇರ್ ಸೇಪ್ನ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಡಿಫ್ರೆಂಟ್ ಲುಕ್ ಡಿಫ್ರೆಂಟ್ ಆಗಿರುತ್ತೆ. ಹುಡುಗರು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ಚಿಕ್ಕ ಮಕ್ಕಳು. ಅದಕ್ಕೋಸ್ಕರ ಈ ಸೇಪ್ನ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ಇದೊಂದು ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡ್ಬಿಡಿ. ಇವಾಗ ಅದೇ ಥರ ಇನ್ನೊಂದು ಚಪಾತಿನ ಏನು ಮಾಡಬೇಕು, ಲಟ್ಟಿಸ್ಕೋಬೇಕು ನಾವು. ಅದು ಸೇಮ್ ಅದೇ ಸೇಪ್ ಸೈಜ್ ಬೇಕಂಥೇಳಿ ನಾನು ಅದನ್ನು ಮೇಲ್ಗಡೆ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಡಿಫ್ರೆಂಟಾಗಿ ಬಂದರೆ ಸರಿಯಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಈ ಥರ ಎರಡನ್ನೂ ಮಾಡ್ಕೊಂಡು ಇಟ್ಕೊಂಡು ನೋಡಿ, ಎರಡು ಈ ಥರ ಮಾಡ್ಕೊಂಡು ಇಟ್ಕೊಂಡು ಇವಾಗ ಅದು ಪೇಸ್ಟ್ ಮಾಡ್ಕೊಂಡಿದ್ದೀವಿ ನೋಡಿ, ಈ ಥರ ಹಚ್ಕೋಬೇಕಾಗುತ್ತೆ ಚಪಾತಿಗೆಲ್ಲ. ಅದ್ರ ಮೇಲೆ ಇದನ್ನು ಚಪಾತಿ ಹಾಕಿಟ್ಬಿಟ್ಟು ಸೈಡಲ್ಲಿ ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಡಿ. ಅದಕ್ಕೆ ಹೇಳೋದು ಹಿಟ್ಟು ಸ್ವಲ್ಪ ಏನಾಗಿರಬೇಕು, ಗಟ್ಟಿ ಇರಬೇಕು, ಮೆತ್ತಗಿದ್ರೆ ಸರಿಯಾಗಿ ಬರೋದಿಲ್ಲ. ಇವಾಗ ತವಾ ಒಳಗೆ ಹಾಕ್ಕೊಂಡು ದೋಸೆ ತವಾ ಅಲ್ಲಿ ನಾನು ಫ್ರೈ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಂದು ಅಂದರೆ ಫಸ್ಟಿಗೆ ಎಣ್ಣೆ ಅಥವಾ ತುಪ್ಪನೂ ಹಚ್ಚೋಕೆ ಹೋಗಬೇಡಿ. ಎರಡು ಸೈಡ್ ಬೆಂದಾದಮೇಲೆ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ನಾನು ಎರಡು ಸೈಡು ಬೆಂದಾದಮೇಲೆ ತುಪ್ಪ ಹಾಕೋತಾ ಇದ್ದೀನಿ. ಅಂದರೆ ಹಸಿ ಇದ್ದಾಗ ಹಾಕ್ಕೊಂಡ್ರೆ ಅದು ತುಪ್ಪ ಹಿಡಿದು ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಇವಾಗ ಎರಡು ಸೈಡು ನಾನು ತುಪ್ಪ ಹಚ್ಕೋತಾ ಇದ್ದೀನಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ತುಪ್ಪದ ಸ್ಮೆಲ್ ಅಂದರೂ ಅಷ್ಟೇ ಮಸ್ತ್ ಹಂಗೆ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ ಇವಾಗ ನಾನು ಮಾಡಿಟ್ಕೊಂಡು ಒಂದು 5 ನಿಮಿಷ ಆಯಿತು, ಹೇಗೆ ಕಾಣಿಸ್ತಾ ಇದೆ. ತುಪ್ಪನ ಜಾಸ್ತಿ ಹತ್ಕೊಂಡ್ರೆ ಈ ಥರ ಕಾಣಿಸುತ್ತೆ. ನೋಡಿ ಇವಾಗ ಓಪನ್ ಮಾಡಿದ್ರೆ ಸಾಕು, ಒಳಗಡೆ ಸ್ವಲ್ಪ ಆಲೂ ಮಸಾಲ ಹೆಂಗೆ ಕಾಣಿಸ್ತಿದೆ ನೋಡಿ, ಅಷ್ಟು ರುಚಿಯಾಗಿ ಬರುತ್ತೆ. ಇದನ್ನು ರೋಲ್ ಮಾಡಿ ನೀವು ಟಿಫನ್ಗೆ ಹಾಕ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಮಾರ್ನಿಂಗ್ ಎದ್ದು ಟಿಫನ್ ಮಾಡೋದು ತುಂಬ ಕಷ್ಟ ಆಗಿಬಿಡುತ್ತೆ. ತುಂಬ ಜನಕ್ಕೆ ಟಿಫನ್ ಮಾಡೋದೇ ಒಂದು ಚಿಂತೆ ಆಗಿಬಿಟ್ಟಿರುತ್ತೆ. ಈ ಥರ ಮಾಡಿಕೊಡಿ.